ನಮಸ್ಕಾರ ರೈತ ಸ್ನೇಹಿತರೆ, ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣದ ಸಂಪೂರ್ಣವಾದ ವಿವರದೊಂದಿಗೆ ಹದಿನಾರು ಜಿಲ್ಲೆಯ ಲಿಸ್ಟನ್ನು ಕೂಡ ಇಲ್ಲಿ ಸರ್ಕಾರ ಬಿಡುಗಡೆ ಮಾಡಿದೆ. ಅದನ್ನು ಕೂಡ ನಾನು ನಿಮಗೆ ತಿಳಿಸ್ತೇನೆ. ಹಾಗೆ ಯಾರಿಗೆಲ್ಲ ಹಣ ಬರ್ತಾ ಇದೆ, ಯಾರಿಗೆ ಹಣ ಬರ್ತಾ ಇಲ್ಲ ಮತ್ತು ಇಲ್ಲಿ ಪಿಎಂ ಕಿಸಾನ್ ಯೋಜನೆಯ ಸ್ಪಷ್ಟವಾದ ಮಾಹಿತಿಯನ್ನು ಇವತ್ತು ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಅದೇ ತರಹ ರೈತರಿಗೆ ಸಹಾಯವಾಗುವ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೊಸ ಯೋಜನೆಗಳನ್ನು ತಂದಿದೆ ಇಲ್ಲಿ ಸರ್ಕಾರ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಪ್ರತಿಯೊಂದು ಸರ್ಕಾರದ ಒಂದು ಬಿಗ್ ಅಪ್ಡೇಟ್ ಅನ್ನು ತಿಳಿಸ್ತಾ ಇದ್ದೇನೆ. ಯಾವ ಒಂದು ಹೊಸ ಯೋಜನೆಗಳು ರೈತರಿಗೆ ಸಿಗುತ್ತಿವೆ ಅಂತ ಕೂಡ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬ ರೈತರು ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ, ಸಂಪೂರ್ಣವಾಗಿ ನೋಡಿ. ನೋಡಿ ರೈತ ಸ್ನೇಹಿತರೆ, ಈ ಒಂದು ಯೋಜನೆಯು ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಪ್ರಾರಂಭವಾಯಿತು. ಪ್ರತಿಯೊಬ್ಬ ರೈತರಿಗೂ ಈ ಒಂದು ಹಣ ಸಿಗ್ತಾ ಇದೆ. ದೇಶದ ಹತ್ತು ಕೋಟಿ ರೈತರಿಗೆ ವರ್ಷಕ್ಕೆ ಆರು ಸಾವಿರ ರೂಪಾಯಿ ಹಣವನ್ನು ನೀಡ್ತಾ ಇದೆ ಇಲ್ಲಿ ಕೇಂದ್ರ ಸರ್ಕಾರದಿಂದ. ಮೂರು ಕಂತುಗಳಲ್ಲಿ ಎರಡು ಸಾವಿರ ರೂಪಾಯಿ ಅಂತೆ ಬ್ಯಾಂಕ್ ಖಾತೆಗೆ ಡಿಬಿಟಿ ಮೂಲಕ ಹಾಕ್ತಾ ಇದೆ. ಮತ್ತು ಇದುವರೆಗೂ ಹತ್ತೊಂಬತ್ತನೇ ಕಂತಿನ ಹಣವು ಪ್ರತಿಯೊಬ್ಬ ರೈತರಿಗೂ ಹೋಗಿದೆ. ಮತ್ತು ಹಾಗೆಯೇ ಇಲ್ಲಿ ಇಪ್ಪತ್ತನೇ ಕಂತಿನ ಹಣವನ್ನು ಕೂಡ ಇದೇ ತಿಂಗಳಲ್ಲಿ ಬಿಡುಗಡೆ ಮಾಡಿ ಇವಾಗ ಪ್ರತಿಯೊಬ್ಬ ರೈತರಿಗೂ ಇಂದು ತಲುಪಿಸ್ತಾ ಇದೆ ಇಲ್ಲಿ ಸರ್ಕಾರದಿಂದ. ಕೇಂದ್ರ ಸರ್ಕಾರದ ಪ್ರಕಟಣೆಯಾಗಿರುವ ಈ ಒಂದು ಇಪ್ಪತ್ತು ಸಾವಿರ, ಹೌದು ರೈತ ಸ್ನೇಹಿತರೆ, ಇಪ್ಪತ್ತು ಸಾವಿರ ಕೋಟಿ ಮೊತ್ತವನ್ನು ಬಿಡುಗಡೆ ಮಾಡಿದೆ ಇಲ್ಲಿ ಕೇಂದ್ರ ಸರ್ಕಾರ. ಅದರಿಂದ ಒಂಬತ್ತು ಪಾಯಿಂಟ್ ಎಂಟು ಕೋಟಿ ರೈತರಿಗೆ ಹಣ ಇವತ್ತು ಸಿಗ್ತಾ ಇದೆ. ಈ ಒಂದು ಹಣ, ಈ ಒಂದು ಇಪ್ಪತ್ತನೇ ಕಂತಿನ ಹಣ ಒಂಬತ್ತು ಪಾಯಿಂಟ್ ಎಂಟು ಕೋಟಿ ರೈತರಿಗೆ ಸಿಗ್ತಾ ಇದೆ. ಜುಲೈ ಇಪ್ಪತ್ತರ ಒಳಗಡೆ ಪ್ರತಿಯೊಬ್ಬ ರೈತರಿಗೂ ಈ ಒಂದು ಹಣ ತಲುಪ್ತಾ ಇದೆ ಅಂತ ಕೂಡ ತಿಳಿದು ಬರ್ತಾ ಇದೆ. ಮತ್ತು ಹಣ ಬಂದಿಲ್ಲ ಅಂದ್ರೆ ಯಾವ ಕಾರಣಗಳು ಅಂದ್ರೆ ಇ ಕೆ ವೈ ಸಿ ಆಗಿಲ್ಲ, ಅಥವಾ ಬ್ಯಾಂಕ್ ಡೀಟೇಲ್ಸ್ ಸರಿಯಾಗಿಲ್ಲ, ಅಥವಾ ಭೂಮಿಯ ದಾಖಲೆಗಳು ತಪ್ಪಾಗಿದೆ ಅಂತ ಕೂಡ ಇಲ್ಲಿ ತೋರಿಸ್ತಿದ್ದಾರೆ ಇಲ್ಲಿ ಸರ್ಕಾರದಿಂದ. ಅದರಿಂದ ನಿಮ್ಮ ಪ್ರತಿಯೊಂದು ಡಾಕ್ಯುಮೆಂಟ್ ಸರಿ ಇರಬೇಕು. ಇಲ್ಲಿ ಇಪ್ಪತ್ತರ ಅಂದ್ರೆ ಇದೇ ತಿಂಗಳು ಇಪ್ಪತ್ತನೇ ತಾರೀಕಿನ ಒಳಗಡೆ ಪ್ರತಿಯೊಬ್ಬ ಜಿಲ್ಲೆಯ ಪ್ರತಿಯೊಬ್ಬ ರೈತರ ಖಾತೆಗೆ ಈ ಒಂದು ಹಣ ಹೋಗೇ ಹೋಗುತ್ತದೆ ಅಂತ ಕೂಡ ಇಲ್ಲಿ ಸರ್ಕಾರದಿಂದಲೇ ಬಿಗ್ ಅಪ್ಡೇಟ್ ಬಂದಿದೆ. ನೋಡಿ ರೈತ ಸ್ನೇಹಿತರೆ, ಪ್ರತಿಯೊಬ್ಬ ರೈತರು ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ. ಇವಾಗ ಜಿಲ್ಲೆಯ ಲಿಸ್ಟು ಏನಂದ್ರೆ, ಈ ಒಂದು ಹದಿನಾರು ಜಿಲ್ಲೆಯ ಲಿಸ್ಟ್ ಏನಂದ್ರೆ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ನಿಮ್ಮ ರೈತ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇವಾಗ ಜಿಲ್ಲೆಯ ಲಿಸ್ಟು, ಈ ಒಂದು ಹದಿನಾರು ಜಿಲ್ಲೆಯ ಲಿಸ್ಟು ನಿಮ್ಮ ಜಿಲ್ಲೆಯಲ್ಲಿ ಈ ಒಂದು ಜಿಲ್ಲೆಯ ಲಿಸ್ಟಲ್ಲಿ ನಿಮ್ಮ ಜಿಲ್ಲೆಯು ಇದ್ರೆ ನಿಮಗೂ ಕೂಡ ಇವತ್ತು ಹಣ ತಲುಪ್ತಾ ಇದೆ. ನೋಡಿ ರೈತ ಸ್ನೇಹಿತರೆ, ಪ್ರತಿಯೊಬ್ಬ ರೈತರಿಗೂ ಈ ಒಂದು ಹಣ ಎಷ್ಟು ಅವಶ್ಯಕತೆ ಇದೆ ಅಂದ್ರೆ ಅವರ ಜೀವನವನ್ನು ನಡೆಸೋದಕ್ಕೆ ಸುಲಭವಾದ ದಾರಿಯಾಗಿದೆ ಅಂತ ಕೂಡ ಹೇಳ್ಬೋದು. ಇಲ್ಲಿ ಸರ್ಕಾರದಿಂದ ಅದಕ್ಕೋಸ್ಕರನೇ ರೈತರಿಗೆ ಹಣ ಕೊಡ್ತಾ ಇದೆ. ನೋಡಿ ರೈತ ಸ್ನೇಹಿತರೆ, ಈ ಒಂದು ಜಿಲ್ಲೆಯಲ್ಲಿ ಲಿಸ್ಟ್ ಅಂದ್ರೆ ಬಳ್ಳಾರಿ ಜಿಲ್ಲೆ, ಮಂಡ್ಯ ಜಿಲ್ಲೆ, ತುಮಕೂರು ಜಿಲ್ಲೆ ಮತ್ತು ದಾವಣಗೆರೆ ಜಿಲ್ಲೆಗೂ ಬರ್ತಾ ಇದೆ. ಹಾಸನ ಜಿಲ್ಲೆಯ ರೈತರಿಗೂ ಕೂಡ ಈ ಒಂದು ಹಣ ಬರ್ತಾ ಇದೆ. ಶಿವಮೊಗ್ಗ ಜಿಲ್ಲೆಯ ರೈತರಿಗೂ ಕೂಡ ಹಣ ಬರ್ತಾ ಇದೆ. ಬೀದರ್ ಜಿಲ್ಲೆಯ ರೈತರಿಗೂ ಕೂಡ ಈ ಒಂದು ಹಣ ಬರ್ತಾ ಇದೆ. ಹಾವೇರಿ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ ಮತ್ತು ಇಲ್ಲಿ ವಿಜಯಪುರ ಜಿಲ್ಲೆ ಮತ್ತು ಗದಗ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆಯ ರೈತರಿಗೂ ಈ ಒಂದು ಹಣ ತಲುಪ್ತಾ ಇದೆ. ರಾಮನಗರ ಜಿಲ್ಲೆ ಮತ್ತು ಧಾರವಾಡ ಜಿಲ್ಲೆಗೂ ಕೂಡ ಈ ಒಂದು ಹಣ ಹೋಗ್ತಾ ಇದೆ. ಚಾಮರಾಜನಗರ ಜಿಲ್ಲೆಗೂ ಕೂಡ ಈ ಒಂದು ಹಣ ಹೋಗ್ತಾ ಇದೆ. ಉತ್ತರ ಕನ್ನಡ ಜಿಲ್ಲೆಗೂ ಕೂಡ, ಹೌದು ರೈತ ಸ್ನೇಹಿತರೆ, ಉತ್ತರ ಕನ್ನಡ ಜಿಲ್ಲೆಯೂ ಕೂಡ ರೈತರಿಗೆ ಈ ಒಂದು ಹಣ ತಲುಪ್ತಾ ಇದೆ. ಈ ಒಂದು ಹದಿನಾರು ಜಿಲ್ಲೆಯ ಲಿಸ್ಟನ್ನು ಸರ್ಕಾರವೇ ನೀಡಿದೆ. ಅದರ ಜೊತೆಗೆ ಯಾವ ಒಂದು ಹೊಸ ಯೋಜನೆಗಳು ಪ್ರತಿಯೊಬ್ಬ ರೈತರಿಗೆ ಸಿಗುತ್ತವೆ ಅಂತ ಕೂಡ ನಾನು ನಿಮಗೆ ಹೇಳ್ತೇನೆ. ನೋಡಿ ರೈತ ಸ್ನೇಹಿತರೆ, ಈ ಒಂದು ಜಿಲ್ಲೆಯಲ್ಲಿ ನಿಮ್ಮ ಜಿಲ್ಲೆ ಇಲ್ಲ ಅಂದ್ರೆ ಯಾರು ಕೂಡ ನೀವು ವರಿ ಮಾಡ್ಕೊಳಕ್ ಹೋಗಬೇಡಿ. ಏಕೆಂದ್ರೆ ಈಗ ಈ ಒಂದು ಜಿಲ್ಲೆಯ ಲಿಸ್ಟನ್ನು ಇವತ್ತು ಬಿಟ್ಟಿದೆ, ಆದ್ರೆ ನಾಳೆ ಮತ್ತೆ ಒಂದು ಜಿಲ್ಲೆಯ ಲಿಸ್ಟನ್ನು ಬಿಟ್ಟಿದೆ. ನಾನು ನಿನ್ನೆ ಮೊನ್ನೆ ಮಾಡಿರುವ ಲಿಸ್ಟಲ್ಲಿ ಕೂಡ ಬಹಳಷ್ಟು ಜನರಿಗೆ ಹಣ ತಲುಪಿದೆ ಅಂತ ಕೂಡ ತಿಳಿಸಿದ್ದಾರೆ. ಆದ್ರೆ ಇಲ್ಲಿ ಈ ಒಂದು ಹದಿನಾರು ಜಿಲ್ಲೆಯ ಲಿಸ್ಟಲ್ಲಿ ನಿಮ್ಮ ಜಿಲ್ಲೆ ಇದ್ರೂ ಕೂಡ ಇವತ್ತು ನಿಮಗೆ ಹಣ ಬರುವಂತದ್ದು. ಮತ್ತು ಇಲ್ಲಿ ಇಪ್ಪತ್ತನೇ ತಾರೀಕಿನ ಒಳಗಡೆ ಪ್ರತಿಯೊಬ್ಬ ರೈತರಿಗೂ ಈ ಒಂದು ಹಣ ಸಿಗುತ್ತದೆ ಅಂತ ಕೂಡ ಇಲ್ಲಿ ಸರ್ಕಾರದಿಂದಲೇ ತಿಳಿಸಿರುವಂತದ್ದು. ನೋಡಿ ರೈತ ಸ್ನೇಹಿತರೆ, ರೈತರಿಗೆ ಈ ಒಂದು ಹಣ ಹೇಗೆ ಚೆಕ್ ಮಾಡಬಹುದು ಅಂತ ಕೂಡ ನಿಮಗೆ ಗೊತ್ತಿಲ್ಲ ಅಂದ್ರೆ ಪ್ರತಿಯೊಬ್ಬ ರೈತರು ಕೂಡ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಹೇಳ್ತೇನೆ. ಅದೇ ತರಹ ನಿಮಗೆ ಇ ಕೆ ವೈ ಸಿ ಮಾಡಿಸ್ಬೇಕಂದ್ರೆ ಪ್ರತಿಯೊಬ್ಬ ರೈತರು ನೋಡಿ, ನಿಮ್ದು ಇನ್ನೂ ಇ ಕೆ ವೈ ಸಿ ಆಗಿಲ್ಲ ಅಂದ್ರೆ ಇ ಕೆ ವೈ ಸಿ ಮಾಡಿಸ್ಬೇಕಂದ್ರೆ ಪಿ ಎಂ ಗೌರ್ಮೆಂಟ್ ಇನ್ ಎನ್ನುವ ಒಂದು ವೆಬ್ಸೈಟ್ ಅನ್ನು ಕೂಡ ನಾವು ಈ ಒಂದು ವಿಡಿಯೋ ಕೆಳಗಡೆ ಕೊಟ್ಟಿರ್ತೇವೆ. ಅಲ್ಲಿ ಹೋಗಿ ಆದ್ರೂ ನೀವು ಭೂಮಿಯ ದಾಖಲೆಗಳನ್ನು ಅದಕ್ಕೆ ಸರಿಪಡಿಸಬೇಕು ಮತ್ತು ಬ್ಯಾಂಕ್ ಖಾತೆಯ I F S C ಕೋಡ್ಗಳನ್ನು ಕೂಡ ಅಲ್ಲಿ ಸರಿಪಡಿಸಬೇಕು ಮತ್ತು ಭೂಮಿಯ ಹೆಸರು ಮತ್ತು ದಾ ಯಾವುದೇ ಒಂದು ಖಾತೆದಾರರ ಹೆಸರು ತಪ್ಪಿದ್ರೆ ಅದನ್ನು ಕೂಡ ಅಲ್ಲಿ ಸರಿಪಡಿಸಬೇಕು. ಹಾಗಿದ್ರೆ ಮಾತ್ರ ನಿಮಗೆ ಈ ಒಂದು ಇ ಕೆ ವೈ ಸಿ ಆಗಿರುವಂತದ್ದು. ಮತ್ತು ಇಲ್ಲಿ ಬಹಳಷ್ಟು ರೈತರಿಗೆ ಈ ಒಂದು ಅನುಕೂಲವಾಗುವ ಈ ಒಂದು ಪಿಎಂ ಕಿಸಾನ್ ಯೋಜನೆಯ ಅನುಕೂಲವಾಗುವ ಹೊಸ ಯೋಜನೆಯನ್ನು ಕೂಡ ಜಾರಿಗೆ ತಂದಿರುವಂತದ್ದು. ಈ ಒಂದು ಹೊಸ ಯೋಜನೆಯ ಪಿಎಂ ಧನಧಾನ್ಯ ಯೋಜನೆ ಅಂತ ಕೂಡ ಹೇಳಲಾಗುತ್ತದೆ. ಇದರ ಉದ್ದೇಶ ಅಂದ್ರೆ ನೋಡಿ ರೈತ ಸ್ನೇಹಿತರೆ, ಇಲ್ಲಿ ಧನಧಾನ್ಯ ಯೋಜನೆ ಕೂಡ ಇಲ್ಲಿ ಪಿಎಂ ಅವರು ಬಿಡುಗಡೆ ಮಾಡಿದ್ದಾರೆ. ಈ ಒಂದು ಯೋಜನೆಯ ಉದ್ದೇಶ ಅಂದ್ರೆ ರೈತರಿಗೆ ಆದಾಯ ಹೆಚ್ಚುವ ಅವಕಾಶವನ್ನು ಕಲ್ಪಿಸಿದೆ ಮತ್ತು ಬೆಳೆ ವರ್ಗಾಕರಣೆ, ಹೌದು ರೈತ ಸ್ನೇಹಿತರೆ, ಬೆಳೆ ವರ್ಗೀಕರಣ ಮತ್ತು ಸಂಗ್ರಹಣೆ ಮಾಡುವ ರೈತ ಉತ್ಪಾದನೆ ಹೆಚ್ಚಿಸಲಾಗುವುದು ಮತ್ತು ಸುಧಾರಿತ ಕೃಷಿ ತಂತ್ರಜ್ಞಾನವನ್ನು ಅವರಿಗೆ ನೀಡ್ತಾ ಇದೆ. ಮತ್ತು ಹೆಚ್ಚಿನ ರೈತರಿಗೆ, ಹೌದು ರೈತ ಸ್ನೇಹಿತರೆ, ಹೆಚ್ಚಿನ ರೈತರಿಗೆ ಆ ರೈತರು ಕೂಡ ಈ ಒಂದು ರಾಜ್ಯಗಳಿಗೆ ಬಹಳಷ್ಟು ಹೋಗ್ ಸರಿ ಅಂದ್ರೆ ಅಲ್ಲಿ ಬಹಳಷ್ಟು ಜನರು ಈ ಒಂದು ಉದ್ದೇಶವನ್ನು, ಈ ಒಂದು ಯೋಜನೆಗಳನ್ನು ಅಲ್ಲಿ ಜಾರಿಗೆ ತಂದು ಬಹಳಷ್ಟು ಜನರಿಗೆ ಈ ಒಂದು ಕೊಡ್ತಾ ಇದ್ದಾರೆ ಈ ಒಂದು ಯೋಜನೆಯ ಲಾಭವನ್ನು. ಅಲ್ಲಿ ಯಾವ ಒಂದು ರಾಜ್ಯ ಅಂದ್ರೆ ಉತ್ತರ ಪ್ರದೇಶ ರಾಜ್ಯ ಮತ್ತು ಕರ್ನಾಟಕ ರಾಜ್ಯ, ಮಧ್ಯಪ್ರದೇಶ ರಾಜ್ಯ, ರಾಜಸ್ಥಾನ, ಈ ಒಂದು ರಾಜ್ಯಗಳಿಗೆ ಈ ಒಂದು ಬೆಳೆ ಧಾನ್ಯ, ಹೌದು ಧನ ಧಾನ್ಯ ಯೋಜನೆ ಕೂಡ ಅವರಿಗೆ ಸಿಗ್ತಾ ಇದೆ. ಮತ್ತು ಇಲ್ಲಿ ಬಹಳಷ್ಟು ಜನರಿಗೆ ಉಚಿತ ಬೀಜ ಪ್ಯಾಕೆಟ್ ಅನ್ನು ಕೊಡ್ತಾ ಇದ್ದಾರೆ ಮತ್ತು ಟ್ರೈನಿಂಗ್ ಸೆಂಟರ್ ಕೂಡ ಓಪನ್ ಮಾಡ್ತಾ ಇದ್ದಾರೆ. ಅಂದ್ರೆ ಈ ಒಂದು ಹೊಲದಲ್ಲಿ ಎಷ್ಟು ಪರ್ಸೆಂಟ್ ಆಗಿ ಬಿತ್ತನೆ ಮಾಡಬಹುದು, ಯಾವ ಒಂದು ಬೀಜ ಬಿತ್ತನೆ ಮಾಡಬೇಕು ಅಥವಾ ಯಾವುದೇ ಒಂದು ಬೀಜವನ್ನು ಬಿತ್ತು ಮಾಡಿದ್ರೆ ಹೇಗೆ ಇದಕ್ಕೆ ಬೀ ಇದು ಗೊಬ್ಬರಗಳನ್ನು ಹಾಕಬೇಕು ಅನ್ನುವ ಸ್ಪಷ್ಟತೆಯನ್ನು ಕೂಡ ಅಲ್ಲಿ ತಿಳಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಇಲ್ಲಿ ಟ್ರೈನಿಂಗ್ ಸೆಂಟರ್ ಕೂಡ ಓಪನ್ ಆಗ್ತಾ ಇದ್ದಾವೆ ಅಲ್ಲಲ್ಲಿ ಕೂಡ. ಅಂದ್ರೆ ಬಹಳಷ್ಟು ರಾಜ್ಯಗಳಲ್ಲಿ, ಜಿಲ್ಲೆಗಳಲ್ಲಿ ಕೂಡ ಈ ಒಂದು ಟ್ರೈನಿಂಗ್ ಸೆಂಟರ್ ಓಪನ್ ಆಗ್ತಾ ಇದ್ದಾವೆ. ಹಾಗೆ ಇಲ್ಲಿ ಸಾವಯವ ಕೃಷಿಗೆ ಬೆಂಬಲವನ್ನು ಕೊಡ್ತಾ ಇದೆ ಇಲ್ಲಿ ಸರ್ಕಾರದಿಂದ. ನೋಡಿ ರೈತ ಸ್ನೇಹಿತರೆ, ಕರ್ನಾಟಕದ ರೈತರಿಗೆ ಹೊಸ ಯೋಜನೆ ಕೂಡ ಇಲ್ಲಿ ಜಾರಿಗೆ ತಂದಿದ್ದಾರೆ. ಇದಂತೂ ಕೂಡ ಭರ್ಜರಿ ಅಂದ್ರೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈ ಒಂದು ಕರ್ನಾಟಕದ ರೈತರಿಗೆ ಹೊಸ ಯೋಜನೆಗಳು ಯಾವುವು ಅಂದ್ರೆ ಇಲ್ಲಿ ಕೃಷಿ ಸಾಲ ಮನ್ನಾ ಯೋಜನೆ. ಹೌದು ರೈತ ಸ್ನೇಹಿತರೆ, ಯಾರ್ದೆಲ್ಲ ಕೃಷಿ ಸಾಲ ಇದೆಯೋ ಅಂತವ್ರಿಗೆ ಇಲ್ಲಿ ವಿಶೇಷವಾಗಿ ಸಾಲವನ್ನು ಮನ್ನಾ ಮಾಡುವ ಅವಕಾಶವನ್ನು ಕಲ್ಪಿಸಿದೆ ಇಲ್ಲಿ ಸರ್ಕಾರದಿಂದ. ಮತ್ತು ಇಲ್ಲಿ ರೈತರಿಗೆ ಸಾಥಿ ಯೋಜನೆ ಕೂಡ ಸಿಗುತ್ತಾ ಇರುವಂತದ್ದು. ಮತ್ತು ಸಾಲ ಬಡ್ಡಿ ಮನ್ನಾ. ಹೌದು ರೈತ ಸ್ನೇಹಿತರೆ, ಸಾಲ ಬಡ್ಡಿ ಮಾಡಿರ್ತಾರಲ್ಲ, ಬಡ್ಡಿಗೆ ಸಾಲ ಮಾಡಿರ್ತಾರಲ್ಲ ಅಥವಾ ಸಾಲ ಬಡ್ಡಿ ಮಾಡಿರ್ತಾರಲ್ಲ ಅಂತವ್ರಿಗೂ ಕೂಡ ಇಲ್ಲಿ ಮನ್ನಾ ಆಗ್ತಾ ಇದೆ ಇಲ್ಲಿ ಸರ್ಕಾರದಿಂದ. ಉಚಿತ ಸಿಂಚನ ಯೋಜನೆ ಕೂಡ ಸಿಗ್ತಾ ಇದೆ ರೈತ ಸ್ನೇಹಿತರೆ. ಈ ಒಂದು ಯೋಜನೆ ಕೂಡ ನೀವು ಪಡೆದುಕೊಳ್ಳಿ. ಮತ್ತು ಇಲ್ಲಿ ನೋಡಿ ರೈತ ಸ್ನೇಹಿತರೆ, ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ. ಇಲ್ಲಿ ಬಹಳಷ್ಟು ಜನರು ಕಮೆಂಟ್ ಮೂಲಕ ತಿಳಿಸ್ತಾ ಇದ್ದಾರೆ ಈ ಒಂದು ಪಿಎಂ ಕಿಸಾನ್ ಯೋಜನೆ ಹಣದ ಬಗ್ಗೆ. ಹೌದು ರೈತ ಸ್ನೇಹಿತರೆ, ಇಲ್ಲಿ ಒಬ್ಬ ಬಳ್ಳಾರಿ ಜಿಲ್ಲೆಯ ರಾಮು ಅನ್ನೋರು ಕೂಡ ಈ ಒಂದು ಕಮೆಂಟ್ ಮೂಲಕ ತಿಳಿಸಿದ್ದಾರೆ. ಬಳ್ಳಾರಿ, ನಾನು ಬಳ್ಳಾರಿ ಜಿಲ್ಲೆಯಲ್ಲಿ ಇದ್ದೇನೆ, ನಮಗೆ ಪಿಎಂ ಕಿಸಾನ್ ಯೋಜನೆಯ ಕುರಿತು ಹಣ ಬಂದಿದೆ, ಧನ್ಯವಾದಗಳು ಅಂತ ಕೂಡ ಇಲ್ಲಿ ತಿಳಿಸಿದ್ದಾರೆ. ಅವ್ರಿಗೂ ಕೂಡ ನಾವು ಧನ್ಯವಾದಗಳನ್ನು ತಿಳಿಸ್ತೇವೆ, ಏಕೆಂದ್ರೆ ಈ ಒಂದು ಹಣ ಅವರಿಗೆ ಸಿಗಬೇಕಾಗಿರುವ ಹಕ್ಕಾಗಿದೆ, ಅದಕ್ಕೋಸ್ಕರ ಅವರಿಗೆ ಸಿಕ್ಕಿದೆ. ಮತ್ತು ಇಲ್ಲಿ ಶಿವಮೊಗ್ಗದವರು ಕೂಡ ಇಲ್ಲಿ ತಿಳಿಸಿದ್ದಾರೆ. ಶಿವಮೊಗ್ಗದಿಂದ ಏನ್ ತಿಳಿಸಿದ್ದಾರೆ ಅಂದ್ರೆ, ನನ್ನ ಇ ಕೆ ವೈ ಸಿ ಆಗದ ಕಾರಣದಿಂದ ಇನ್ನೂ ಹಣ ಬಂದಿಲ್ಲ ಅಂತ ಕೂಡ ತಿಳಿಸಿದ್ದಾರೆ. ಅದಕ್ಕೋಸ್ಕರ ನನಗೆ ಸಹಾಯ ಬೇಕು ಅಂತ ಕೂಡ ತಿಳಿಸಿದ್ದಾರೆ. ಹೌದು ರೈತ ಸ್ನೇಹಿತರೆ, ಈ ಒಂದು ಕಮೆಂಟ್ ಮೂಲಕ ನಾವು ಈ ಒಂದು ಸಹಾಯ ಬೇಕಂತ ತಿಳಿಸಿದ್ದಾರಲ್ವಾ, ಅದಕ್ಕೋಸ್ಕರ ನಾವು ಇನ್ನೂ ಒಂದು ಸರಿ ಇಲ್ಲಿ ಇ ಕೆ ವೈ ಸಿ ಮಾಡಿಸುವ ಅಥವಾ ಯಾವುದೇ ಒಂದು ನಿಮ್ಮದು ಪಿಎಂ ಕಿಸಾನ್ ಯೋಜನೆಯ ಹಣ ನಿಮಗೆ ಚೆಕ್ ಮಾಡಬೇಕೆನ್ನುವ ಒಂದು ವೆಬ್ಸೈಟ್ ಲಿಂಕ್ ಅನ್ನು ನಾವು ಈ ಒಂದು ವಿಡಿಯೋ ಕೆಳಗಡೆ ಕೊಟ್ಟಿರ್ತೇವೆ. ಆ ಒಂದು ವೆಬ್ಸೈಟ್ ಲಿಂಕ್ ಮೇಲೆ ನೀವು ಹೋಗಿದ ತಕ್ಷಣವೇ ಆ ಒಂದು ವೆಬ್ಸೈಟ್ ಲಿಂಕ್ ಮಾಡಿ ಲಿಂಕ್ ಇರುತ್ತಲ್ವಾ, ಆ ಒಂದು ಲಿಂಕ್ ಅನ್ನು ಓಪನ್ ಮಾಡಿದ ತಕ್ಷಣವೇ ನಿಮಗೆ ಬೆನಿಫಿಷರಿ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡುವ ಒಂದು ಅವಕಾಶವಿರುತ್ತದೆ. ಆ ಒಂದು I D enter ಮಾಡಿದ ತಕ್ಷಣವೇ ನಿಮಗೆ E K Y C click ಮಾಡಬೇಕಾಗುತ್ತದೆ. E K Y C E K Y C click ಮಾಡಿದ ತಕ್ಷಣವೇ ಒ ಟಿ ಪಿ ಕೇಳುತ್ತದೆ. ಹೌದು ರೈತ ಸ್ನೇಹಿತರೆ, ಒ ಟಿ ಪಿ ಆಧರಿಸಿದ ಆ ಒಂದು ಒ ಟಿ ಪಿಯನ್ನು ನೀವು ಪೂರೈಸಿದಲ್ಲಿ ಅಲ್ಲಿ ಗ್ರೀನ್ ಲೈಟ್, ಹೌದು ಗ್ರೀನ್ ಲೈಟ್ ಕಂಡು ಬರುತ್ತದೆ. ಅದರ ಮೇಲೆ ಆ ಒಂದು ಗ್ರೀನ್ ಲೈಟ್ ಕಂಡು ಬಂದ್ರೆ ನಿಮಗೆ ಈ ಒಂದು ಹಣ, ಈ ಒಂದು ನಿಮಗೆ ಅರ್ಜಿ ಪಾವತಿ ಆಗಿದೆ ಅಂತ ಕೂಡ ಅಲ್ಲಿ ತಿಳಿಸಿ ಬರುತ್ತದೆ. ಆದ್ರಿಂದ ಪ್ರತಿಯೊಬ್ಬ ರೈತರಿಗೂ ಇನ್ನೂ ಇ ಕೆ ವೈ ಸಿ ಆಗಿಲ್ಲ ಅಂದ್ರೆ ನಿಮಗೆ ಅಲ್ಲೇ ಒಂದು ಪ್ರತಿಯೊಬ್ಬ ರೈತರಿಗೂ ನಾನು ಇದನ್ನೇ ಹೇಳ್ತಾ ಇದ್ದೇನೆ, ಪ್ರತಿಯೊಬ್ಬ ರೈತರು ಇ ಕೆ ವೈ ಸಿ ಮಾಡಿಸಿದೆಯಾ ಅಥವಾ ಯಾವುದೇ ಒಂದು ಡಾಕ್ಯುಮೆಂಟ್ ಸರಿ ಇಲ್ಲ ಅಂದ್ರೆ ಅದನ್ನು ಕೂಡ ಮಾಡಿಸಿ. ನಿಮ್ಮ ಗ್ರಾಮಗಳಿಗೆ ಸರ್ಕಾರದಿಂದಲೇ ಕೂಡ ಗ್ರಾಮಗಳನ್ನು ಓಪನ್ ಮಾಡಿದ್ದಾರೆ. ನಿಮಗೆ ಇ ಕೆ ವೈ ಸಿ ಇನ್ನೂ ಈ ಒಂದು ಅರ್ಥವಾಗಿಲ್ಲ ಅಂದ್ರೆ ಗ್ರಾಮಗಳಿಗೆ ಹೋಗಿ ಇ ಕೆ ವೈ ಸಿ ಮಾಡಿಸಿ. ಅಲ್ಲಿ ಇ ಕೆ ವೈ ಸಿ ಅವಕಾಶವನ್ನು ಕಲ್ಪಿಸಿದೆ ಸರ್ಕಾರದಿಂದ. ಪ್ರತಿಯೊಬ್ಬರು ಇ ಕೆ ವೈ ಸಿಯನ್ನು ಮಾಡಿಸಿ ಇದೇ ತರಹ ಸರ್ಕಾರದ ಯೋಜನೆಗಳನ್ನು ನೀವು ಪಡೆದುಕೊಳ್ಳಿ. ಇನ್ನು ಯಾರಿಗೆ ಹಣ ಬಂದಿಲ್ವೋ ಅವರು ಪ್ರತಿಯೊಬ್ಬ ರೈತರು ಇ ಕೆ ವೈ ಸಿ ಸರಿಯಾಗಿದೆಯಾ ಇಲ್ವಾ ಅಥವಾ ಜಮೀನಿನ ದಾಖಲೆಗಳು ಸೇರ್ಪಡೆ ಆಗಿದೆಯಾ ಇಲ್ವಾ ಅಂತ ಕೂಡ ಸರಿಯಾಗಿ ನೋಡಿ ಮತ್ತು ನಿಮ್ಮ ಬ್ಯಾಂಕ್ ಲಿಂಕ್ ಇದೆಯಾ ಇಲ್ವಾ ಅಂತ ಕೂಡ ನೀವು ಸರಿಯಾಗಿ ನೋಡಿ. ಹೌದು ರೈತ ಸ್ನೇಹಿತರೆ, ಬ್ಯಾಂಕ್ ಲಿಂಕ್ ಆಗಿರಲೇಬೇಕು, ಇಲ್ಲ ಅಂದ್ರೆ ಈ ಒಂದು ಹಣ ನಿಮಗೆ ಬರೋದಿಲ್ಲ. ಹೊಸ ಯೋಜನೆಗಳು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಿನ ಹಂತ ಹಂತವಾಗಿ ಜಾರಿಗೆ ಬರ್ತಾ ಇದ್ದಾವೆ. ಆ ತರದ ಯೋಜನೆಗಳು ಯಾವ ಯಾವ ಯೋಜನೆಗಳು ಜಾರಿಗೆ ಬಂದರೂ ಕೂಡ ನಾನು ನಿಮಗೆ ವಿಡಿಯೋ ಮುಖಾಂತರ ಸ್ಪಷ್ಟವಾಗಿ ತಿಳಿಸುತ್ತೇನೆ. ಅದರ ಒಂದು ಪ್ರಯೋಜನವನ್ನು ಕೂಡ ನೀವು ಪಡೆದುಕೊಳ್ಳಿ. ಹಾಗೆ ನೀವು ಪ್ರಯೋಜನ ಪ್ರಯೋಜನ ಪಡೆದುಕೊಳ್ಬೇಕಂದ್ರೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂದ್ರೆ ಪ್ರತಿಯೊಬ್ಬ ರೈತರು ಈ ಒಂದು ವಿಡಿಯೋಕ್ಕೆ ಲೈಕ್ ಕೊಡಿ ಮತ್ತು ನಿಮಗೆ ಇನ್ನೂ ಹಣ ಬಂದಿಲ್ಲ ಅಂದ್ರೆ ಅಥವಾ ಹಣ ಬಂದಿದೆ ಅಂದ್ರೂ ಕೂಡ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ರೈತ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಪ್ರತಿಯೊಬ್ಬ ರೈತರು ಈ ಒಂದು ಹಣವನ್ನು ಪಡೆದುಕೊಳ್ಳಿ ಅಂತ ಕೂಡ ನಾವು ನಿಮಗೆ ತಿಳಿಸ್ತಾ ಇದ್ದೇವೆ. ರೈತ ಸ್ನೇಹಿತರೆ, ಧನ್ಯವಾದಗಳು.